ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ಆಯುಷ್ಮಾನ್ ಕಾರ್ಡ್ ಡೌನ್ಲೋಡ್ ಮಾಡೋದು ಹೇಗೆ ಅಂತ ನೋಡೋಣ. ಪ್ಲೇಸ್ಟೋರಿಗೆ ಹೋಗಿ ಆಯುಷ್ಮಾನ್ ಆ್ಯಪ್ ಅಂತ ಸರ್ಚ್ ಮಾಡಿ, ಇಲ್ಲಿ ಇನ್ಸ್ಟಾಲ್ ಇದೆ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ಆಯುಷ್ಮಾನ್ ಆ್ಯಪ್ ಇನ್ಸ್ಟಾಲ್ ಆಗ್ತಾ ಇದೆ. ನನ್ನ ಚಾನಲ್ನ ಇದು ಮೂರನೇ ವಿಡಿಯೋ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಪ್ ಇನ್ಸ್ಟಾಲ್ ಆಗ್ತಾ ಇದೆ. ಇನ್ಸ್ಟಾಲ್ ಆಗ್ತಾ ಓಪನ್ ಅಂತ ಕ್ಲಿಕ್ ಮಾಡಿ. ಒಂದು ನಿಮಿಷ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಮುಖಾಂತರ ನೀವು ಆಯುಷ್ಮಾನ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಅದೇ ರೀತಿ mobile number O T P ಹೋಗುತ್ತೆ. ಇಲ್ಲಿ ಕಡೆ ಸ್ಕ್ರೋಲ್ ಮಾಡಿ, ಇಲ್ಲಿ ಲಾಗಿನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಬೆನಿಫಿಷರಿ ಬೆನಿಫಿಷರಿ ಆಪ್ಷನ್ಸ್ ಇದೆಯಲ್ಲ, ಹಾಂ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಯಾಪ್ಚಾ ಹಾಕಿ. ಇಲ್ಲಿ ಕ್ಯಾಪ್ಚಾ ಅದೇನು ಕಾಣಿಸ್ತಾ ಇದೆಯಲ್ಲ, ಅದನ್ನ ಟೈಪ್ ಮಾಡಿ. ಆಮೇಲೆ ಕೆಳಗಡೆ ಮೊಬೈಲ್ ನಂಬರ್ ಹಾಕಿ. ಆಮೇಲೆ ಮತ್ತೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಿ, ಇಲ್ಲಿ ಒ ಟಿ ಪಿ ಬರುತ್ತೆ, ಒ ಟಿ ಪಿ ಹಾಕಿ. ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಇಲ್ಲಿ ಒ ಟಿ ಪಿ ಹಾಕ್ತಾಯಿದ್ದೀನಿ. ಒ ಟಿ ಪಿ ಹಾಕಿ, ಕೆಳಗೆ ಕ್ಯಾಪ್ಚಾ ಹಾಕಿ. ಇಲ್ಲಿ ಲಾಗಿನ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿ. ಪರ್ಮಿಷನ್ ಕೇಳುತ್ತೆ, ಪರ್ಮಿಷನ್ ಕೊಡಿ. ಈ ಆಯುಷ್ಮಾನ್ ಕಾರ್ಡ್ದಿಂದ ನೋಂದಾಯಿತ ಆಸ್ಪತ್ರೆಗಳಲ್ಲಿ ನೀವು ಐದು ಲಕ್ಷದವರೆಗೂ ಉಚಿತ ಚಿಕಿತ್ಸೆಯನ್ನು ಪಡೆದುಕೊಳ್ಳಬಹುದು. ಅದರಿಂದ ಇದು ಆಯುಷ್ಮಾನ್ ಕಾರ್ಡ್ ತುಂಬ ಮುಖ್ಯ. ಇಲ್ಲಿ ನೋಡಬಾರ್ದು, ಪ್ರೊಸೆಸಿಂಗ್ ರಿಕ್ವೆಸ್ಟ್ ಇದೆ, ಒಂದು ನಿಮಿಷ ಶೋ ಆಗುತ್ತೆ. ಇಲ್ಲಿ ಪಿ ಎಮ್ ಜೆ ಅಂತ ಆಪ್ಷನ್ಸ್ ಅಲ್ಲಿದೆ ನೋಡಿ, ಅದನ್ನ ಕ್ಲಿಕ್ ಮಾಡಿ. ಆಮೇಲೆ ನಿಮ್ಮ ಸ್ಟೇಟ್ ಹಾಕಿ. ಆಮೇಲೆ ಸಬ್ ಸ್ಕೀಮಲ್ಲಿ ಅದು ಕೂಡ P M J A Y ಅಂತ ಕೆಳಗಡೆ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಸ್ಕೀಮು ಸಬ್ ಸ್ಕೀಮು ಎರಡೂ ಸೇಮ್ ಹಾಕಿ. P M J A Y ಅಂತಿದೆಯಲ್ಲ ಅದು. ಆಮೇಲೆ ಆಧಾರ್ ನಂಬರ್ ಅಂತ ಹಾಕಿ, ಸರ್ಚ್ ಬೈ ಕೆಳಗಡೆ ಡಿಸ್ಟಿಕ್ ಹಾಕಿ. ಆಮೇಲೆ ನಿಮ್ಮ Aadhaar card number captcha automatic ತೊಗೋತೆ. ಆಮೇಲೆ ಕ್ಯಾಪ್ಚಾ ಹಾಕಿ ಸರ್ಚ್ ಅಂತ ಕ್ಲಿಕ್ ಮಾಡಿ.
ಒಂದು ನಿಮಿಷ ಟೈಮ್ ತಗುತ್ತೆ. ಇಲ್ಲಿ ಕ್ಯಾಪ್ಚಾ ಹಾಕಿದ ತಕ್ಷಣ ಕೆಳಗಡೆ ಸ್ಕ್ರೋಲ್ ಮಾಡಿ. ಇಲ್ಲಿ ತೋರಿಸ್ತಾ ಇಲ್ಲಿ ನಿಮ್ಮ ಡೀಟೇಲ್ಸ್ ತೋರಿಸುತ್ತೆ. ಅಲ್ಲಿ ಡೌನ್ಲೋಡ್ ಅಂತ ಆಪ್ಷನ್ಸ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನಿಮ್ಮ ಹೆಸರು ಎಲ್ಲ ತೋರಿಸುತ್ತೆ. ಇಲ್ಲಿ ಆಧಾರ್ ಆಧಾರ್ ಅಂತ ಸೆಲೆಕ್ಟ್ ಮಾಡಿ. ಆಧಾರ್ ಒ ಟಿ ಪಿ ಇದ್ದಿದ್ರೆ ಅದ್ರ ಮೇಲೆ ಸೆಲೆಕ್ಟ್ ಸೆಲೆಕ್ಟ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡಿ, ಟಿಕ್ ಮಾಡಿ, ಸಬ್ಮಿಟ್ ಮಾಡಿ. ಇಲ್ಲಿ ಆಧಾರ್ ಒ ಟಿ ಪಿ ಬರುತ್ತೆ, ಒಂದು ಮೊಬೈಲ್ ಒ ಟಿ ಪಿ ಬರುತ್ತೆ. ಎರಡು ಒ ಟಿ ಪಿ ಹಾಕಿ. ಒಂದು ಆಧಾರ್ ಕಾರ್ಡಿಗೆ ಲಿಂಕ್ ಇರೋ ಮೊಬೈಲ್ ನಂಬರಿಗೆ ಒ ಟಿ ಪಿ ಬರುತ್ತೆ, ಇನ್ನೊಂದು ನೀವು ಮೊಬೈಲ್ ನಂಬರ್ ರಿಜಿಸ್ಟರ್ ಮಾಡಿರೋಂಥ ಮೊಬೈಲ್ ನಂಬರಿಗೆ ಒ ಟಿ ಪಿ ಬರುತ್ತೆ. ಇಲ್ಲಿ ನೋಡ್ತಾ ಇರೋದು ಒ ಟಿ ಪಿ ಹಾಕ್ತಾಯಿದ್ದೀನಿ. ಒಂದು ಆಧಾರ್ ಒ ಟಿ ಪಿ, ಒಂದು ಮೊಬೈಲ್ ಒ ಟಿ ಪಿ. ಅದೇ ರೀತಿ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ನಿಮಿಷ, ಸಕ್ಸಸ್ಫುಲ್ ಅಂತ ಬೀಳುತ್ತೆ. ಇಲ್ಲಿ ಒ ಟಿ ಪಿ ಹಾಕಿದ ತಕ್ಷಣ ಇಲ್ಲಿ ನಿಮ್ಮ ಹೆಸರು ಶೋ ಆಗುತ್ತೆ. ಅಲ್ಲಿ ಡೌನ್ಲೋಡ್ ಕಾರ್ಡ್ ಇದ್ದರೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಇಲ್ಲಿ ಶೋ ಆಗ್ತಾಯಿದೆ ನೋಡಿ. ಇಲ್ಲಿ ನಿಮ್ಮ ಆಯುಷ್ಮಾನ್ ಕಾರ್ಡ್ ಡೌನ್ಲೋಡ್ ಆಯಿತು. ಅದನ್ನು ಅಲ್ಲಿ ಕೆಳಗಡೆ ಸೇವ್ ಮಾಡ್ಕೊಳ್ಳಿ. ಆಮೇಲೆ ಗೂಗಲ್ ಡ್ರೈವ್ ಓಪನ್ ಆಗುತ್ತೆ. ನೀವು ಅದನ್ನು ಅದೇ ರೀತಿ ಶೇರ್ ಮಾಡಿ ಇಟ್ಕೋಬೋದು ಅಥವಾ ಗೂಗಲ್ ಡ್ರೈವಲ್ಲೇ ಆಗಲೇ ಸೇವ್ ಇರುತ್ತೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.